ಓ ಮನಸೇ, ಅಂಜಲಿ ಸೂರ್ಯ ಒಂದು ಸುಮಧುರ ಪ್ರೇಮ ಕಾವ್ಯ, ಭಾಗ 66. ಚೇತನ್ ಸಿರಿ ಹತ್ರ ನೀವು ಯಾರನ್ನಾದರೂ ಲವ್ ಮಾಡ್ತಾ ಇದ್ದೀರಾ ಅಂತ ಕೇಳಿದಾಗ ಹೌದು, ನಾನು ಪ್ರೀತಿಸ್ತಿದ್ದೀನಿ ಅಂತ ಹೇಳಿದ್ಲು. ಆ ಮಾತು ಕೇಳಿ ಚೇತನ್ಗೆ ಸಿಕ್ಕಾಪಟ್ಟೆ ಬೇಜಾರಾಯಿತು. ಅದರ ಜೊತೆಗೆ ಅವನ ಕಣ್ಣಿಂದ ಕಣ್ಣೀರು ಹರಿತಾನೇ ಇತ್ತು. ಅವನು ಸಿರಿಯಿಂದ ಈ ಮಾತನ್ನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಹಾಗಾಗಿ ಅವನ ಮನಸ್ಸಿಗೆ ಹೇಳಲಾಗದ ನೋವಾಗ್ತಾ ಇತ್ತು. ಅವನು ಅದನ್ನು ವಿಜಯ್ ಮುಂದೆ ತೋರಿಸ್ಕೊಳ್ಳೋದಕ್ಕೆ ಇಷ್ಟಪಡದೆ ಸಿರಿ ಹೋದ ದಿಕ್ಕನ್ನೇ ನೋಡ್ತಾ, ಸಾರಿ ಸಿರಿ, ನೀನೂ ಸಹ ನನ್ನನ್ನು ಇಷ್ಟಪಡ್ತಾ ಇದೀಯಾ ಅಂತ ಅಂದ್ಕೊಂಡಿದ್ದೆ, ಆದರೆ ನಿನಗೆ ನನ್ನ ಬಗ್ಗೆ ಯಾವುದೇ ಫೀಲಿಂಗ್ಸ್ ಇಲ್ಲ, it's okay, but ನಾನಂತೂ ಕೊನೆವರೆಗೂ ನಿನ್ನನ್ನು ಹೀಗೆ ಪ್ರೀತಿ ಮಾಡ್ತಾ ಇರ್ತೀನಿ. ನಿನ್ನ ಪ್ರೀತಿನ ಉಳಿಸ್ಕೊಳ್ಳೋದಕ್ಕಂತೂ ಆಗಲಿಲ್ಲ, ಆದರೆ ಹೀಗೆ ನಿನ್ನ ನೆನಪಲ್ಲೇ ಇಡೀ ಜೀವನ ಕಳೆದು ಬಿಡ್ತೀನಿ. ನನಗೆ ನೀನು ಖುಷಿಯಾಗಿರೋದಷ್ಟೇ ಇಂಪಾರ್ಟೆಂಟ್ ಅಂತ ಮನಸ್ಸಲ್ಲೇ ಹೇಳ್ಕೊಂಡ. ಅವನ ಮನಸ್ಸು ತುಂಬ ಭಾರವಾಗಿತ್ತು. ಭಾರವಾದ ಹೆಜ್ಜೆ ಇಡ್ತಾ ನಡ್ಕೊಂಡು ಕೆಳಗಡೆ ಹೊರಟ. ಅಂಜಲಿ ಟೆರೆಸ್ನಲ್ಲಿ ಹೂವಿನ ಗಿಡಗಳ ಮಧ್ಯ ನಿಂತು ಅಲ್ಲಿನ ಸ್ವಚ್ಛಂದ ಗಾಳಿಗೆ ಮೈಯೊಡ್ಡಿ ಚಂದಿರನನ್ನ ನೋಡ್ತಾ ಇದ್ಲು. ಅವಳ ಮನಸ್ಸಿನ ತುಂಬ ಇಂದಿನ ಶಾಸ್ತ್ರ, ನಾಳಿನ ಮೆಹಂದಿ ಶಾಸ್ತ್ರ, ಜೊತೆಗೆ ಮದುವೆ, ಇದೆಲ್ಲದಕ್ಕೂ ಸಾಕ್ಷಿಯಾಗಬೇಕಾಗಿದ್ದ ತನ್ನ ತಾಯಿ ಜೊತೆಗಿಲ್ವಲ್ಲ ಅನ್ನೋ ನೋವು ತುಂಬಿತ್ತು. ಬೇರೆ ಯಾರ ಮುಂದೇನೂ ಅವಳ ನೋವನ್ನ ತೋರಿಸ್ಕೊಳ್ಳೋದಕ್ಕಾಗದೆ ಒಂಟಿಯಾಗಿ ಹೀಗೆ ನಿಂತಿದ್ಲು. ಅವಳ ಮನಸ್ಸು ಅಂದಿನ ರಾತ್ರಿಯ ಸುತ್ತ ಸುತ್ತುತ್ತಾ ಇತ್ತು. ಅವತ್ತು ಒಂದು ದಿನ ಒಂದು ರಾತ್ರಿ ತನ್ನ ಇಡೀ ಬದುಕಿಗೆ ಹೇಗೆಲ್ಲ ಟ್ವಿಸ್ಟ್ ಕೊಡ್ತು ಅಂತ ಅವಳು ಯೋಚನೆ ಮಾಡ್ತಾ ನಿಂತಿದ್ಲು. ಅದರ ಜೊತೆಗೆ ತನ್ನ ತಾಯಿ ತನ್ನ ಜೊತೆ ಕಳೆದ ಕ್ಷಣಗಳನ್ನ ನೆನಪು ಮಾಡ್ಕೋತಾ ಇದ್ಲು. ಅವಳ ಅಮ್ಮ ಅವಳನ್ನ ಗಾಜಿನ ಗೊಂಬೆಯ ರೀತಿ ಸಾಕಿದ್ಲು. ಯಾವತ್ತೂ ಅವಳಿಗೆ ನೋವಾಗೋ ಹಾಗೆ ನಡ್ಕೋತಾ ಇರಲಿಲ್ಲ. ಅವಳ ನೋವನ್ನ ತನ್ನ ನೋವು ಅನ್ನೋ ಹಾಗೆ ಮುಚ್ಚಟೆಯಲ್ಲಿ ಬೆಳೆಸಿದ್ರು. ಅವಳ ಪ್ರತಿ ಗೆಲುವನ್ನ ಸಂಭ್ರಮಿಸ್ತಾ ಇದ್ರು. ಅವಳು MBA gold medalist ಆದಾಗ ಅವರೇ ತುಂಬಾ ಖುಷಿ ಪಟ್ಟಿದ್ರು. ಹೀಗೆ ತನ್ನದೇ ಯೋಚನೆಯಲ್ಲಿ ಕಳೆದು ಹೋಗಿದ್ದವಳಿಗೆ ಸಿರಿ ಚೇತನ್ ಕೆಳಗಡೆ ಹೋಗಿದ್ದಾಗ್ಲಿ, ವಿಜಯ್ ಬಂದು ನಿಂತಿದ್ದಾಗ್ಲಿ ಗೊತ್ತಾಗ್ಲೇ ಇಲ್ಲ. ಅವಳು ಹಾಗೆ ಯೋಚಿಸ್ತಾ ನಿಂತಿರೋವಾಗ್ಲೇ ಅವಳ ಕಣ್ಣಿಂದ ಒಂದ್ ಹನಿ ಕಣ್ಣೀರು ಜಾರಿತ್ತು. ಅದು ವಿಜಯ್ ಗಮನಕ್ಕೂ ಬಂತು. ಅವಳು ತುಂಬಾ ಪ್ರೀತಿಯಿಂದ, ಪ್ರೀತಿ ತುಂಬಿದ ಧನಿನಲ್ಲಿ ಅಂಜಲಿ ಅಂತ ಕರೆದ. ಅವನು ಅಷ್ಟು ಸಾಫ್ಟ್ ಆಗಿ ಅಷ್ಟು ಪ್ರೀತಿಯಿಂದ ತನ್ನ ಹೆಸರನ್ನ ಕರೆದಿದ್ದನ್ನು ಕೇಳಿ ಅಂಜಲಿ ವಾಸ್ತವಕ್ಕೆ ಬಂದು ಅವನ ಕಡೆ ತಿರುಗಿದ್ಲು. ಅವಳು ಮಾತಾಡೋ ಸ್ಥಿತಿನಲ್ಲಿರಲಿಲ್ಲ, ತುಂಬಾನೇ ಭಾವುಕಳಾಗಿದ್ಲು. ಅವಳ ಆ ಭಾವುಕತೆ ವಿಜಯ್ ಮನಸ್ಸಿಗೂ ನಾಟಿತ್ತು. ಅವಳು ತನ್ನ ತಾಯಿಯನ್ನ ನೆನೆಸ್ಕೊಳ್ತಾ ಇರಬಹುದು ಅಂತ ಅವನಿಗೂ ಅಂದಾಜು ಸಿಕ್ತು. ತನ್ನ ತಾಯಿಯನ್ನ ಬಿಟ್ರೆ ಇನ್ಯಾರ ಜೊತೆಗೂ ಅಷ್ಟು ಒಡನಾಟ ಇಟ್ಕೊಂಡವನಲ್ಲ ವಿಜಯ್. ಹಾಗಾಗಿ ಅಂಜಲಿನ ಹೇಗೆ ಸಮಾಧಾನ ಮಾಡಬೇಕು ಅಂತ ಅವನಿಗೆ ಗೊತ್ತಾಗ್ತಾ ಇರಲಿಲ್ಲ.
ಆದರೂ ಅಂಜಲಿಯನ್ನ ಹೇಗಾದರೂ ಸಮಾಧಾನ ಮಾಡಲೇಬೇಕು ಅಂತ, ಅಂಜಲಿ ಪ್ಲೀಸ್ ಸಮಾಧಾನ ಮಾಡ್ಕೊಳ್ಳಿ. ನೀವು ಈ ಥರ ಎಮೋಷ್ನಲ್ ಆಗಿ ಅಳ್ತಾ ಇದ್ದರೆ ನಿಮ್ಮ ತಾಯಿಗೆ ಬೇಜಾರಾಗತ್ತೆ, ಅವರ ಆತ್ಮಕ್ಕೆ ಶಾಂತಿ ಸಿಗಲ್ಲ. ನೀವು ಖುಷಿಯಾಗಿದ್ದರೆ ನಿಮ್ಮ ಸಂತೋಷನ ನೋಡಿ ಅವರ ಮನಸ್ಸಿಗೂ ನೆಮ್ಮದಿ ಸಿಗತ್ತೆ, ಅವರ ಆತ್ಮಕ್ಕೆ ತೃಪ್ತಿ ಸಿಗತ್ತೆ. ಮಗಳಾಗಿ ನೀವೀಗ ಸದ್ಯಕ್ಕೆ ಮಾಡೋಕ್ಕಾಗೋದು ಅದೊಂದೇ. ಹಾಗಾಗಿ ಈ ಥರ ನೋವು ಮಾಡಿಕೊಂಡು ಅವರ ಮನಸ್ಸು ನಾನು ಸಹ ನೋವು ಮಾಡಬೇಡಿ ಅಂತ ಹೇಳ್ದ. ಅವನ ಮಾತು ಅಂಜಲಿಯ ಮನಸ್ಸಿಗೆ ತಟ್ಟಿತ್ತು. ಅವಳ ಮೌನ ವಿಜಯ್ಗೆ ಹಿಂಸೆ ಅನ್ನಿಸ್ತಿತ್ತು. ಅವಳು ಹೆಚ್ಚು ಮಾತಾಡಲ್ಲ ಅಂತ ಗೊತ್ತಿತ್ತು, ಆದರೆ ಅದು ಅವಳ ಸ್ವಭಾವ ಆಗಿರಲಿಲ್ಲ. ಅವಳು ತನ್ನವ್ರ ಜೊತೆ ಚೆನ್ನಾಗೇ ಮಾತಾಡ್ತಾ ಇದ್ಲು. ಆದರೆ ಇತ್ತೀಚಿನ ಕೆಲವೊಂದು ಘಟನೆಗಳಿಂದ ಅವಳು ಮೌನಿಯಾಗಿದ್ಲು. ಅವಳ ಮೌನ ಅವನಿಗೆ ಹಿಂಸೆ ನೀಡ್ತಿತ್ತು. ಆದರೆ ಅವಳ ಪರಿಸ್ಥಿತಿಯನ್ನ ಅವನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದ. ಹಾಗಾಗಿ ಅವಳ ಮನಸ್ಸಿಗೆ ಸಮಾಧಾನ ಆಗೋವರೆಗೂ, ಅವಳ ಮನಸ್ಸು ತಹಬದಿಗೆ ಬರೋವರೆಗೂ ಹೀಗೆ ಇರಲಿ ಅನ್ಕೊಂಡ. ಅಂಜಲಿ ಸ್ವಲ್ಪ ಸಮಯ ಅವನ ಮಾತನ್ನು ಕೇಳಿ ಮೌನವಾಗಿದ್ಲು. ಆಮೇಲೆ ಮಾತಾಡೋದಕ್ಕೆ ಶುರು ಮಾಡಿದ್ಲು. ಇಲ್ಲ ವಿಜಯ್, ನಾನು ಅಮ್ಮನ ನೆನೆಸ್ಕೋತಾ ಇರೋದು ನಿಜ, ಆದರೆ ಅದಕ್ಕಿಂತ ಹೆಚ್ಚಾಗಿ ಅವರ ಸಾವಿನ ಬಗ್ಗೆ ಯೋಚನೆ ಆಯಿತು. ಇವತ್ತು ಅವಳಿದ್ದಿದ್ದಿದ್ರೆ ಅದೆಷ್ಟು ಸಂತೋಷ ಪಡ್ತಾ ಇದ್ಲು ಗೊತ್ತಾ? ಅವಳಿಗೆ ನಾನು ಯಾವಾಗಲೂ ಖುಷಿಯಾಗಿರೋದೇ ಮುಖ್ಯ. ನನ್ನ ಮದುವೆ ಅವಳ ಕನಸಾಗಿತ್ತು. ಆದರೆ ಇವತ್ತು ಮದುವೆ ಆಗ್ತಿದೆ, ಆದರೆ ಅಮ್ಮನೇ ಇಲ್ಲ. ಇವತ್ತು ಅಮ್ಮ ಬದುಕಿದ್ದು ನನ್ನ ಮದುವೆನ ನೋಡಿದ್ದಿದ್ರೆ ಅವರು ತುಂಬ ಖುಷಿ ಪಡ್ತಾ ಇದ್ರು. ಆದರೆ ಆ ಸಂತೋಷನ ನೋಡೋಕೆ ಇವತ್ತು ನನ್ನಿಂದ ಸಾಧ್ಯ ಆಗ್ತಿಲ್ಲ. ನನ್ನವರು ಅನ್ನೋರು ಯಾರೂ ಇಲ್ಲದೆ ಮದುವೆ ಆಗೋದು ಅದೆಷ್ಟು ಹಿಂಸೆ ಗೊತ್ತಾ? ಅಟ್ಲೀಸ್ಟ್ ನನಗೆ ಜನ್ಮ ಕೊಟ್ಟವನಿಗೂ ನನ್ನ ಮದುವೆ ನೋಡಬೇಕು ಅಂತ ಅನ್ನಿಸ್ತಾ ಇಲ್ಲ. ಅವನು ಬರಲಿ ಅನ್ನೋದು ನನ್ನ ಬೇಡಿಕೆ ಅಲ್ಲ, ಆದರೆ ಮಗಳು ಅನ್ನೋ ಮಮಕಾರ ಯಾಕಿಲ್ಲ ಅನ್ನೋದೇ ಬೇಜಾರು ಅಂದ್ಲು. ಅಂಜಲಿ, ಒಂದು ವಾಸ್ತವ ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ. ನಮಗೆ ಯಾರು ಪ್ರೀತಿ ಕೊಡ್ತಾರೋ ಅವ್ರಿಗೆ ನಾವು ಪ್ರೀತಿ ಕೊಡಬೇಕು. ನಮ್ಮನ್ನು ಯಾರು ವಿಶ್ವಾಸದಿಂದ ನೋಡ್ತಾರೋ ಅವ್ರಿಗೆ ನಾವು ವಿಶ್ವಾಸ ತೋರಿಸ್ಬೇಕು. ಅದನ್ನು ಬಿಟ್ಟು ಒನ್ ಸೈಡೆಡ್ ಆಗಿ ನಾವು ಯಾವುದನ್ನು ಮಾಡಬಾರ್ದು. ನಿಮ್ಮ ವಿಷಯದಲ್ಲೂ ಅಷ್ಟೇ, ನಿಮ್ಮ ತಂದೆಗೆ ನೀವು ಬೇಕಾಗಿಲ್ಲ, ಅದನ್ನು ಅವರು ಆಲ್ರೆಡಿ ಅರ್ಥ ಮಾಡಿಸಿದ್ದಾರೆ. ಸೊ ನೀವು ಅವ್ರ ವ್ಯಾಮೋಹದಿಂದ ಹೊರಗೆ ಬಂದು ನಿಮ್ಮ ಬದುಕಿನ ಕಡೆಗೆ ಗಮನ ಕೊಡಿ. ನಮ್ಮ ಲೈಫ್ ಬಗ್ಗೆ ಯೋಚನೆ ಮಾಡಿ. ನಿಮ್ಮ ಹೊಸ ಬದುಕು ಶುರುವಾಗ್ತಾ ಇದೆ. ನಿಮ್ಮ ಹೊಸ ಬದುಕಲ್ಲಿ ನಾನು, ನೀವು, ಅಪ್ಪ, ಅಮ್ಮ, ಅಜಯ್, ನನ್ನ ಮನೆ ಮಾತ್ರ ಇರಬೇಕು. ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ನಿಮ್ಮ ಮನಸ್ಸನ್ನು ಹಾಳು ಮಾಡ್ಕೋಬೇಡಿ. ನಾನು ಬೆಳಿಗ್ಗೆ ಹೇಳಿದ ಹಾಗೆ ಆದಷ್ಟು ಬೇಗ ನಮ್ಮ ಮದುವೆನ ಒಪ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. ಸೊ ನಾವಿಬ್ಬರು ಗಂಡ ಹೆಂಡತಿಯಾಗಿ ಲೈಫ್ ಲಾಂಗ್ ಜೊತೆಗಿರ್ತೀವಿ. ಹೀಗಿರೋವಾಗ ಬೇಡದೇ ಇರೋ ನೆನಪುಗಳಿಗೋಸ್ಕರ ಸುಂದರವಾಗಿರೋ ನಮ್ಮ ಬದುಕನ್ನು ನೆಗ್ಲೆಕ್ಟ್ ಮಾಡಬೇಡಿ.
ನಮ್ಮ ಲೈಫ್ ಬಗ್ಗೆ ಯೋಚನೆ ಮಾಡಿ, ಆಗ ನಿಮ್ಮ ತಲೆನಲ್ಲಿ ಬೇಡದೇ ಇರೋ ಆಲೋಚನೆಗಳು ಬರೋದಿಲ್ಲ. ಸಾಧ್ಯವಾದಷ್ಟು ಖುಷಿಯಾಗಿರೋದಕ್ಕೆ ಟ್ರೈ ಮಾಡಿ. ಏನಾದರೂ ಸಮಸ್ಯೆ ಆದರೆ ನನ್ನ ಹತ್ರ ಶೇರ್ ಮಾಡ್ಕೊಳ್ಳಿ. ಎಂಥದೇ ಪರಿಸ್ಥಿತಿನಲ್ಲೂ ನಾನು ನಿಮ್ಮ ಜೊತೆ ಇರ್ತೀನಿ. ಬಿ ಬ್ರೇವ್. ಬನ್ನಿ ಮಲ್ಕೊಳ್ಳೋಕೆ ಹೋಗೋಣ, ಆಲ್ರೆಡಿ ತುಂಬ ಟೈಮ್ ಆಗಿದೆ ಅಂತ ಹೇಳಿ ವಿಜಯ್ ಅವಳ ಕೈ ಹಿಡ್ಕೊಂಡ. ಅವನು ಕೈ ಹಿಡಿದ ಆ ಕ್ಷಣ ಅಂಜಲಿ ಮೈಯಲ್ಲಿ ರೋಮಾಂಚನ ಆಯಿತು. ಒಂದು ಕ್ಷಣ ಕರೆಂಟ್ ಪಾಸ್ ಆಗ್ತಿದೆಯೇನೋ ಅನ್ನಿಸ್ತು. ಅವಳ ಮೈ ಬಿಸಿಯಾಗಿತ್ತು. ಇದಕ್ಕೆ ವಿಜಯ್ ಕೂಡ ಹೊರತಾಗಿರಲಿಲ್ಲ. ಅವನು ಸಹ ಅವಳ ಕೈ ಹಿಡಿದ ಆ ಕ್ಷಣ ಮೈ ಪುಳಕಿತಗೊಂಡಿತ್ತು. ಅವನು ಅಂಜಲಿ ತನ್ನವಳು ಅಂತ ಡಿಸೈಡ್ ಮಾಡ್ಕೊಂಡಿದ್ದ. ಹಾಗಾಗಿ ಅವಳ ಖುಷಿ, ನಗು, ದುಃಖ ಎಲ್ಲದರಲ್ಲೂ ಜೊತೆಗಿರಬೇಕು ಅಂತ ಅಂದುಕೊಂಡಿದ್ದ. ಈಗ ಅವಳನ್ನು ಸಮಾಧಾನ ಮಾಡಿದ್ದ. ಆದರೆ ತನಗೇ ಅರಿವಿಲ್ಲದೆ ಅವಳನ್ನು ಸೆಕ್ಯೂರ್ ಫೀಲ್ ಮಾಡಿಸೋದಕ್ಕೋಸ್ಕರ ಅವಳ ಕೈ ಹಿಡಿದಿದ್ದ. ಅವರಿಬ್ಬರ ಕಣ್ಣುಗಳು ಕಲೆತಿದ್ವು. ವಿಜಯ್ ಅಂಜಲಿ ಒಬ್ಬರನ್ನೊಬ್ರು ನೋಡ್ತಾ ಕಳೆದು ಹೋಗಿದ್ರು. ತಂಪಾದ ತಂಗಾಳಿ, ಅದ್ರ ಜೊತೆಗೆ ಮನಮೆಚ್ಚಿದ ಹುಡುಗ. ಇನ್ನು 2 ದಿನ ಕಳೆದ್ರೆ ಮದುವೆ. ಮೈ ರೋಮಾಂಚನಗೊಳಿಸೋ ಕೂಲ್ ವೆದರ್, ಅದರ ಜೊತೆಗೆ ಇವರಿಬ್ಬರನ್ನೇ ನೋಡಿ ನಗ್ತಿದಾನೆ ಅನ್ನೋ ಹಾಗೆ ಕಾಣಿಸ್ತಿರೋ ಚಂದಾಮಾಮ, ಬೀಸೋ ತಂಗಾಳಿಗೆ ಕೊಟ್ಟಿರೋ ಮೈ ಒಂದು ಕ್ಷಣ ಕಂಪಿಸಿತ್ತು. ಅದರ ಅನುಭವ ವಿಜಯ್ಗೂ ಆಯಿತು. ಅವಳ ಕಂಪನ ವಿಜಯ್ ಮನಸ್ಸಲ್ಲಿ ಇಲ್ಲದ ಆಸೆಗಳನ್ನು ಹುಟ್ಟಿಸ್ತಾ ಇತ್ತು. ಮೊದಲೇ ಅವಳನ್ನ ನೋಡಿದ್ರೇನೆ ಕಂಟ್ರೋಲ್ ತಪ್ಪೋ ಹುಡುಗ, ಅಂಥದ್ರಲ್ಲಿ ಇಷ್ಟು ಕೂಲ್ ವೆದರ್, ರೊಮ್ಯಾಂಟಿಕ್ ಎನ್ವಿರಾನ್ಮೆಂಟ್ ಜೊತೆಗೆ ಮದುವೆ ಆಗೋ ಹುಡುಗಿ, ಅವಳಲ್ಲಾಗ್ತಿರೋ ಕಂಪನ, ಅವಳ ಮುಗ್ಧ ಮುಖ, ವಿಜಯ್ನ ನೋಡ್ತಿದ್ದ ಹಾಗೆ ಕಳೆದು ಹೋಗೋ ಅವಳ ಕಣ್ಣುಗಳು, ಅವನ ನೋಟಕ್ಕೆ ಕೆಂಪಾಗೋ ಅವಳ ಕೆನ್ನೆಗಳು, ಅವನ ಜೊತೆ ಮಾತಾಡೋವಾಗ ಅದರೋ ಆ ತುಟಿಗಳು, ಒಟ್ಟಾರೆ ವಿಜಯ್ ಸಂಯಮವನ್ನ ಕೆಡಿಸೋದಕ್ಕೆ ಅಂತಾನೆ ಆ ಒಂದು ಎನ್ವಿರಾನ್ಮೆಂಟ್ ಕ್ರಿಯೇಟ್ ಆಗಿತ್ತು. ಹಾಗಂತ ನೀವು ನಮ್ಮ ಹುಡುಗನ ಬಗ್ಗೆ ತಪ್ಪು ತಿಳ್ಕೊಳ್ಳೋ ಹಾಗಿಲ್ಲ. ಯಾಕಂದರೆ ಅವನಿಗೆ ಅಂಜಲಿ ಮೇಲೆ ಲವ್ ಆಗಿದೆ. ಆದರೆ ಅದನ್ನು ಒಪ್ಕೊಳ್ಳೋದಕ್ಕೆ ಅವನ ಮನಸ್ಸಿಗೆ ಇನ್ನೂ ಸ್ವಲ್ಪ ಸ್ವಲ್ಪ ಟೈಮ್ ಬೇಕು. ಅವನೇ ಹೇಳಿದಾನಲ್ಲ, ಮದುವೆ ಆಗ್ತಿದ್ದ ಹಾಗೆ ಅವಳಿಗೋಸ್ಕರ ಅವನು ಬದಲಾಗೇ ಆಗ್ತಾನೆ ಅಂತ. ಈ ಬ್ಯೂಟಿಫುಲ್ ಟೈಮಲ್ಲಿ ನಮ್ಮ ಹುಡುಗನ ತುಂಟಾಟ ನೋಡೋಣ. ಅವನ ಮನಸ್ಸು ಸಂಯಮದಿಂದ ಇರುತ್ತೋ ಅಥವಾ ಸಂಯಮನ ಕಳ್ಕೊಳ್ಳುತ್ತೋ ಅಥವಾ ಅವನು ಹೇಗೆ ರಿಯಾಕ್ಟ್ ಮಾಡ್ತಾನೆ ಅಂತ ನೋಡೋಣ ಬನ್ನಿ. ಯಾವಾಗಲೂ ಅಟ್ರಾಕ್ಟ್ ಆಗೋ ವಿಜಯ್ ಈಗ ಕೂಡ ಅಟ್ರಾಕ್ಟ್ ಆಗಿದ್ದ. ಅಂಜಲಿ ಕೂಡ ಅವನನ್ನು ನೋಡ್ತಾ ಇದ್ಲು. ಅವಳ ಕಣ್ಣಲ್ಲಿ ವಿಜಯ್ ಬಗೆಗಿನ ಪ್ರೀತಿಯ ಮಹಾಪೂರನೇ ವಿಜಯ್ಗೆ ಕಾಣಿಸ್ತಾ ಇತ್ತು. ಅದನ್ನು ನೋಡಿದ್ದೇ ಅವನಿಗೆ ಅವಳು ತನ್ನ ಬಗ್ಗೆ ಪ್ರೀತಿ ಇಟ್ಕೊಂಡಿದ್ದಾಳೆ ಅನ್ನೋದು ಅರ್ಥ ಆಗಿತ್ತು. ಅವಳು ಅವನನ್ನು ಪ್ರೀತಿಸ್ತಿದ್ದಾಳೆ ಅನ್ನೋದು ಅವನ ಮನಸ್ಸಿಗೆ ಮುಟ್ಟಿತ್ತು. ಅವನು ಅವಳನ್ನು ನಿಧಾನವಾಗಿ ತನ್ನ ಹತ್ರ ಸೆಳ್ಕೋತಾ ಇದ್ದ. ವಿಜಯ್ಗೂ ಅವಳು ಹತ್ರ ಆದಷ್ಟು ಹೃದಯದ ಬಡಿತ ಹೆಚ್ಚಾಗ್ತಾ ಇತ್ತು.
ವಿಜಯ್ಗೂ ಕೇಳಿಸೋಷ್ಟು ಜೋರಾಗಿ ಅವಳ ಹೃದಯ ಬೀಟ್ ಮಾಡ್ತಿತ್ತು. ವಿಜಯ್ ಕೂಡ ಅದಕ್ಕೆ ಹೊರತಾಗಿರಲಿಲ್ಲ. ಅವನ ಮನಸ್ಸು ಕಂಪ್ಲೀಟಾಗಿ ಹಿಡಿತ ತಪ್ಪಿತ್ತು. ಅವನ ಹೃದಯದ ಬಡಿತ ಕೂಡ 100ರ ಗಡಿ ದಾಟಿತ್ತು. ನಿಧಾನಕ್ಕೆ ಅವಳ ಹತ್ರ ಹೆಜ್ಜೆ ಇಟ್ಟು ಒಂದು ಕೈನಲ್ಲಿ ಅವಳ ಮುಂಗುರುಳನ್ನು ಸರಿಸಿ ಮತ್ತೊಂದು ಕೈನಲ್ಲಿ ಅವಳ ಸೊಂಟದ ಸುತ್ತ ಕೈ ಹಾಕ್ತ. ಅವಳ ಮೈಯಲ್ಲಿ ಕಂಪನ ಜೋರಾಗಿತ್ತು. ಅವಳು ಅವನಲ್ಲೇ ಕಳೆದು ಹೋಗಿದ್ಲು. ಅವಳು ಮಾತು ಮರೆತಂತೆ ಅವನನ್ನೇ ಪಿಳಿ ಪಿಳಿ ಅಂತ ನೋಡ್ತಾ ಇದ್ಲು. ವಿಜಯ್ ಬಿಸಿಯುಸಿರು ಅವಳ ಮುಖಕ್ಕೆ ರಾಚ್ತಾ ಇತ್ತು. ವಿಜಯ್ಗೆ ಅವಳ ಪರ್ಫ್ಯೂಮ್ ಸ್ಮೆಲ್ ಮತ್ತೇರಿಸೋ ಹಾಗೆ ಮಾಡ್ತಾ ಇತ್ತು. ಅವಳ ಸೊಂಟದ ಮೇಲಿನ ಹಿಡಿತಾನ ಇನ್ನೂ ಬಿಗಿ ಮಾಡ್ದ. ಅವಳ ಉಸಿರು ಗಂಟ್ಲಲ್ಲೇ ಸಿಕ್ಕಾಕೋತೇನೋ ಅನ್ನೋ ಹಾಗೆ ಆಗಿತ್ತು ಅವಳ ಪರಿಸ್ಥಿತಿ. ಇಷ್ಟು ದಿನದಲ್ಲಿ ವಿಜಯ್ ಯಾವತ್ತೂ ಇಷ್ಟು ರೊಮ್ಯಾಂಟಿಕ್ ಆಗಿ ಬಿಹೇವ್ ಮಾಡಿರಲಿಲ್ಲ. ಹಾಗಾಗಿ ಒಂದು ಕಡೆ ಅವಳಿಗೆ ಭಯಾನೂ ಆಗ್ತಿತ್ತು. ಅವನ ಸನಿಹಕ್ಕೆ ಅವಳು ಸೋಲ್ತಾ ಇದ್ಲು. ಆದರೂ ಅವನನ್ನು ದೂರ ತಳ್ಳೋ ಪ್ರಯತ್ನ ಮಾಡ್ತಾ ಇರಲಿಲ್ಲ. ಅವಳ ವಿರೋಧ ಇಲ್ಲದನ್ನು ಕಂಡು ವಿಜಯ್ ಅವಳಿಗೆ ಇನ್ನೂ ಹತ್ತಿರದಲ್ಲಿ ನಿಂತಿದ್ದ. ಇಬ್ಬರ ತುಟಿಗಳ ನಡುವೆ ಒಂದು ದಾರದ ಎಳೆಯ ಅಂತರ ಅಷ್ಟೇ ಇದ್ದಿದ್ದು. ಅದನ್ನು ಸಹ ವಿಜಯ್ಗೆ ಸಹಿಸೋಕೆ ಆಗಲಿಲ್ಲ. ಅವನು ತನ್ನ ಅರಿವಿಗೆ ಬಾರದೆ ಅವಳ ತುಟಿಯ ಜೊತೆಗೆ ತನ್ನ ತುಟಿಯನ್ನು ಸೇರಿಸ್ದ. ಅಂಜಲಿಗೆ ಇದು ಆಕಸ್ಮಿಕ ಆದರೂ ಮನಮೆಚ್ಚಿದ ಹುಡುಗ. ಹಾಗಾಗಿ ಅವಳು ಸಹ ಮೊದಲು ಕೊಸರಾಡಿದ್ರು, ಆಮೇಲೆ ಅವನಿಗೆ ಸ್ಪಂದಿಸೋದಕ್ಕೆ ಶುರು ಮಾಡಿದ್ಲು. ವಿಜಯ್ಗೆ ಅವಳ ಸ್ಪಂದನೆ ಮತ್ತಷ್ಟು ಉತ್ತೇಜನ ಕೊಡ್ತಾ ಇತ್ತು. ಅವಳನ್ನ ಮತ್ತಷ್ಟು ಆವರಿಸ್ಕೊಳ್ಳೋ ಮನಸ್ಸಾಗಿತ್ತು. ಅಂಜಲಿ ಕೈಗಳ ತಂತಾನೆ ಅವನ ಬೆನ್ನಿನ ಮೇಲೆ ಸರದಾಡೋದಕ್ಕೆ ಶುರು ಮಾಡಿದ್ವು. ಜೊತೆಗೆ ಅವಳ ಕೈ ವಿಜಯ್ ಕೂದಲಲ್ಲಿ ಆಡ್ತಾ ಇತ್ತು. ವಿಜಯ್ ಅವಳ ಈ ರೀತಿಯ ಸ್ಪಂದನೆಗೆ ಫ್ಲಾಟ್ ಆಗಿದ್ದ. ತನ್ನನ್ನು ವಿರೋಧಿಸಬಹುದು ಅಂದ್ಕೊಂಡಿದ್ದ ಹುಡುಗಿ ತನ್ನಲ್ಲಿ ಆವರಿಸ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಅವನು ಮತ್ತಷ್ಟು ಗಾಢವಾಗಿ ಅವಳನ್ನು ಚುಂಬಿಸೋದಕ್ಕೆ ಶುರು ಮಾಡ್ದ. ಅಂಜಲಿಗೆ ಇನ್ನೂ ಉಸಿರಾಡೋದಕ್ಕೆ ಕಷ್ಟ ಆಗ್ತಿದೆ ಅನ್ನೋವಾಗ ಅವಳು ಅವನಿಂದ ಬಿಡಿಸ್ಕೊಳ್ಳೋದಕ್ಕೆ ಒದ್ದಾಡೋದಕ್ಕೆ ಶುರು ಮಾಡಿದ್ಲು. ಆಗ ವಿಜಯ್ ಅವಳನ್ನು ಬಿಟ್ಟ. ಆದರೂ ಇಬ್ಬರ ಹೃದಯದ ಬಡಿತ ಇನ್ನೂ ಸಮಸ್ಥಿತಿಗೆ ಬಂದಿರಲಿಲ್ಲ. ಅಂಜಲಿಗೆ ವಿಜಯ್ನ ನೋಡೋದಕ್ಕೂ ನಾಚಿಕೆ ಆಗ್ತಿತ್ತು. ಆದರೆ ವಿಜಯ್ ಅವಳನ್ನೇ ನೋಡ್ತಾ ಇದ್ದ. ಅವಳ ಕಣ್ಣಲ್ಲಿ ತನ್ನ ಬಗೆಗಿನ ಒಲವು, ಆರಾಧನಾ ಮನೋಭಾವ, ತನ್ನನ್ನು ಯಾವುದಕ್ಕೂ ವಿರೋಧಿಸದೇ ಇರೋ ಅವಳ ಮನಸ್ಸು. ಒಟ್ಟಾರೆ ಅವನು ಅಂಜಲಿಯ ಎಲ್ಲ ಗುಣಗಳಿಗೂ ಸೋತ್ ಹೋಗಿದ್ದ. ಏದುಸಿರು ಬಿಡ್ತಾ ಇದ್ದ ಅಂಜಲಿ ಈಗ ತಕ್ಕ ಮಟ್ಟಿಗೆ ಸಹಜ ಸ್ಥಿತಿಗೆ ಬಂದಿದ್ಲು. ಕ್ಷಣಗಳ ಹಿಂದೆ ನಡೆದ ಘಟನೆ ನೆನಪಾಗಿ ಅವಳ ಕದಪುಗಳು ಕೆಂಪಾಗಿತ್ತು. ಅವಳನ್ನ ಬಿಡೋ ಮನಸ್ಸಿರಲಿಲ್ಲ. ಮತ್ತೊಮ್ಮೆ ಅವಳನ್ನ ಆವರಿಸ್ಕೊಳ್ಬೇಕು ಅನ್ನೋ ಮನಸ್ಸಾಗ್ತಾ ಇತ್ತು. ಹಿಂದೆ ಮುಂದೆ ಯೋಚನೆ ಮಾಡದೆ ಅವಳನ್ನ ಗಟ್ಟಿಯಾಗಿ ಅಪ್ಕೊಂಡ. ಅದೆಷ್ಟೋ ಸಮಸ್ಯೆಗಳಿಗೆ ಅವಳು ಪರಿಹಾರ ಅಂತ ಅನ್ನಿಸ್ತಾ ಇತ್ತು ಅವನಿಗೆ.
ಅವನೆಲ್ಲ ಬೇಗುದಿಗೆ ಅವಳೇ ಪರಿಹಾರ ಅನ್ನೋ ಹಾಗೆ ಅವನ ಮನಸ್ಸಿಗೆ ಅನ್ನಿಸ್ತಾ ಇತ್ತು. ಅಂಜಲಿ ಕೂಡ ಅವನನ್ನು ಗಟ್ಟಿಯಾಗಿ ಅಪ್ಕೊಂಡಿದ್ಲು. ಅವಳಿಗೆ ಅವನನ್ನು ಅಪ್ಪಿರೋದ್ರಿಂದ ಸೆಕ್ಯೂರ್ ಫೀಲಿಂಗ್ ಬರ್ತಾ ಇತ್ತು. ಏನೇ ಆದರೂ ತನ್ನ ಜೊತೆಗೆ ವಿಜಯ್ ಲೈಫ್ ಲಾಂಗ್ ಇರ್ತಾನೆ ಅನ್ನೋ ಭರವಸೆ ಇತ್ತು. ವಿಜಯ್ ಆ ಅಪ್ಪುಗೆಯಿಂದ ಸ್ವಲ್ಪ ಸಡಿಲ ಮಾಡಿಕೊಂಡು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡ್ಕೊಂಡು ಮುಖದ ತುಂಬ ಮುತ್ತಿನ ಮಳೆಗರ್ದ. ಅವನ ಪ್ರತಿ ಮುತ್ತಲ್ಲೂ ಅವಳಿಗೆ ಪ್ರೀತಿ ಕಾಣಿಸ್ತಾ ಇತ್ತು. ಅವನು ಕೊಟ್ಟ ಪ್ರತಿ ಮುತ್ತನ್ನು ಅವಳು ಪ್ರೀತಿಯಿಂದ ಆಸ್ವಾದಿಸ್ತಾ ಇದ್ಲು. ಆ ಪ್ರತಿ ಮುತ್ತನ್ನು ತನ್ನ ಪ್ರೀತಿಯ ಖಜಾನೆನಲ್ಲಿಟ್ಟು ಲಾಕ್ ಮಾಡ್ತಾ ಇದ್ಲು. ಅವಳು ಸಹ ಅವನಿಗೆ ಮುತ್ತು ಕೊಡಬೇಕು ಅಂತ ಅನಿಸಿದ್ರು ಆ ಧೈರ್ಯ ಇನ್ನೂ ಅವಳಿಗೆ ಬಂದಿರಲಿಲ್ಲ. ವಿಜಯ್ ಮಾತ್ರ ಇವತ್ತು ಸಿಕ್ಕಾಪಟ್ಟೆ ರೊಮ್ಯಾಂಟಿಕ್ ಆಗಿದ್ದ. ಅವನ ಮನಸ್ಸು ಅವನ ಹಿಡಿತಕ್ಕೂ ಸಿಗದೇ ಇರೋ ಹಾಗೆ ಹಾರಾಡ್ತಾ ಇತ್ತು. ಅದು ಯಾಕೆ ಅಂತ ಅವನಿಗೂ ಗೊತ್ತಿರಲಿಲ್ಲ. ಕೊನೆಗೆ ಅವನೇ ಶಾಂತವಾಗಿ ಅವಳಿಂದ ದೂರ ಸರಿದ. ಯಾಕೋ ಅವನಿಗೆ ಅವಳ ಹತ್ರ ಸಾರಿ ಕೇಳಬೇಕು ಅಂತ ಕೂಡ ಅನ್ನಿಸ್ತಾ ಇರಲಿಲ್ಲ. ಯಾಕಂದರೆ ಅವನು ತನ್ನವಳು ಅನ್ನೋ ಭಾವನೆ ಅವನಿಗೆ ಬಂದಿತ್ತು. ಕೆಲ ಕ್ಷಣಗಳು ಇಬ್ಬರು ಮೌನವಾಗಿ ನಿಂತಿದ್ರು. ವಿಜಯ್ ಎಚ್ಚೆತ್ತು, ಅಂಜಲಿ ಹೀಗೆ ಇದ್ರೆ ಖಂಡಿತ ನಾನು ನನ್ನ ಲಿಮಿಟ್ ಕ್ರಾಸ್ ಮಾಡ್ತೀನಿ, ಬಾ ಮಲ್ಕೊಳ್ಳೋಣ ಅಂತ ಹೇಳಿ ಅವಳನ್ನು ಕರ್ಕೊಂಡು ಕೆಳಗಡೆ ಹೊರಟ. ಅವಳನ್ನು ಅವಳ ರೂಮಿಗೆ ಬಿಟ್ಟು ಅವನು ಸಹ ತನ್ನ ರೂಮಿಗೆ ಹೋದ. ಫ್ರೆಂಡ್ಸ್, ಕತೆ ಹೇಗೆ ಬರ್ತಿದೆ ಅಂತ ಹೇಳಿ, ಹಾಗೆ ರೊಮ್ಯಾನ್ಸ್ ಇಲ್ಲಿ ಜಾಸ್ತಿ ಆಯಿತು ಅಂತ ಹೇಳಿದ್ರೆ ಅದನ್ನು ಕೂಡ ಹೇಳಿ, ಸಾಧ್ಯ ಆದಷ್ಟು ಬೇಕಾದರೆ ಅದನ್ನು ಅವಾಯ್ಡ್ ಮಾಡೋ ಪ್ರಯತ್ನ ಮಾಡ್ತೀನಿ. ಆದರೆ ಗಂಡ ಹೆಂಡತಿಯ ನಡುವೆ ಈ ಥರದ ಸ್ವಾರಸ್ಯಕರ ಘಟನೆಗಳು ಬಂದರೆ ಕತೆ ಇನ್ನಷ್ಟು ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ಈ ಥರದ ಕೆಲವೊಂದಷ್ಟು ಸ್ವೀಟ್ ಮೂಮೆಂಟ್ಸ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಅಕಸ್ಮಾತ್ ನಿಮಗೆ ತಪ್ಪು ಅನಿಸಿದ್ರೆ ಖಂಡಿತವಾಗಿಯೂ ಹೇಳಿ, ನಾನು ಅದನ್ನು ಕಡಿಮೆ ಮಾಡೋ ಪ್ರಯತ್ನ ಮಾಡ್ತೀನಿ. 15 ಡೇಸ್ ಗ್ಯಾಪ್ ಆಗಿದೆ. I am sorry. ನಾನಿರೋದು ಮುಂಬೈನಲ್ಲಿ, ಸೊ ನಾನು ಕರ್ನಾಟಕಕ್ಕೆ ಹೋಗಿದ್ದೆ. ಹಾಗಾಗಿ ಅಲ್ಲಿ ಟೈಮ್ ಸ್ಪೆಂಡ್ ಮಾಡೋವಾಗ ಕತೆ ಬರೆಯೋದು ಚೆನ್ನಾಗಿರಲ್ಲ ಅಂತ ಬರೆಯೋದಕ್ಕಾಗಲಿಲ್ಲ. ವಾಪಸ್ ಬಂದ ತಕ್ಷಣ ಕತೆ ಬರೆದಿದ್ದೀನಿ. ನಿಮಗೆ ಲೇಟಾಗಿರೋದಕ್ಕೆ ಕೋಪ ಬಂದಿದೆ ಅಂತ ನನಗೆ ಗೊತ್ತು. I am extremely sorry. ಇನ್ಮೇಲೆ ಹೀಗಾಗಲ್ಲ. ಅಟ್ಲೀಸ್ಟ್ ದಿನಕ್ಕೊಂದು ಎಪಿಸೋಡ್ ಖಂಡಿತವಾಗಿಯೂ ಹಾಕ್ತೀನಿ. ಹಾಗೆ ನಿಮ್ಮ ಕಮೆಂಟ್ಸ್ ಏನಿದೆ ಅದನ್ನು ಹೇಳಿ, ಕತೆ ಹೇಗೆ ಬರ್ತಿದೆ ಅನ್ನೋದರ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ, ಅದರ ಜೊತೆಗೆ ಬೇರೆ ಏನಾದರೂ ಬದಲಾವಣೆಗಳು ಬೇಕು ಅಂದರೂ ಸಹ ಹೇಳಿ. Thank you so much. ಕತೆನ ಹೀಗೆ ಪ್ರೋತ್ಸಾಹ ಮಾಡಿ.